ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. 320 ರೂಪಾಯಿಗೆ 5 ಲಕ್ಷ, 520 ರೂಪಾಯಿಗೆ 10 ಲಕ್ಷ ಏನಿದು ಅಂತೀರಾ? ಅದನ್ನು ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದು ಒಂದು ಪೋಸ್ಟ್ ಆಫೀಸ್ನ Group Accidental Insurance Scheme. ಇದು ಯಾರಿಗೆಲ್ಲ ಸಿಗುತ್ತೆ, ಇದರ ಅಮೌಂಟ್ ಏನನ್ನು ನಾವು ಪಾವತಿ ಮಾಡಬೇಕು, ನಮಗೆ ಎಷ್ಟು ಅಮೌಂಟ್ ಸಿಗುತ್ತೆ, ಯಾವ ವಯಸ್ಸಿನವ್ರು ಇದನ್ನೆಲ್ಲ ಮಾಡಿಸ್ಕೊಳ್ಬೇಕು, ಹೇಗೆ ನಾವು ಈ ಯೋಜನೆಯನ್ನ ಪಡೆದುಕೊಳ್ಬೇಕು, ನಾನಾ ನಿಮ್ಮ ಪ್ರಶ್ನೆಗಳಿಗೆ ನನ್ನ ಕಡೆಯಿಂದ ಉತ್ತರವನ್ನು ಕೊಡ್ತೇನೆ. ಅದಕ್ಕೋಸ್ಕರ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದು ಒಂದು Group Accidental Insurance. ಇದು ಭಾರತೀಯ ಅಂಚೆ ಕಚೇರಿಯಲ್ಲಿ ಸಿಗುವಂತ ಒಂದು ಯೋಜನೆ. ಇದರ ಒಂದು ಯೋಜನೆಗೆ ಟಾಟಾ AIG ಅವರು ಕೂಡ ಸಪೋರ್ಟಿವ್ ಆಗಿದ್ದಾರೆ. ಟಾಟಾ AIG ಮತ್ತು ಇಂಡಿಯನ್ ಪೋಸ್ಟ್ ಆಫೀಸ್ ಎರಡು ಸೇರಿ ಮಾಡಿರುವಂತಹ ಒಂದು ಯೋಜನೆ ಇದು. ಪ್ಯೂರ್ಲಿ ಆಕ್ಸಿಡೆಂಟಲ್ ಬೆನಿಫಿಟ್ ಅಂತ ಹೇಳ್ಬೋದು. ಇದರ ಯೋಜನೆಯ ಉದ್ದೇಶ ಏನು, ಇದು ಹೇಗೆ ಇದರ ಅಮೌಂಟ್ ಸಿಗುತ್ತೆ ಎಲ್ಲವನ್ನು ಹೇಳ್ತೇನೆ. ಇದರಲ್ಲಿ ಎರಡು ಆಪ್ಷನ್ನ ಕೊಟ್ಟಿದ್ದಾರೆ. ಆಪ್ಷನ್ 1 ಬೇಸಿಕ್ ಅಂತ, ಆಪ್ಷನ್ 2 ಪ್ರೀಮಿಯಂ ಅಂತ. ಆಪ್ಷನ್ 1 ಅಲ್ಲಿ 320 ರೂಪಾಯಿನ ನೀವು ಪಾವತಿ ಮಾಡಿದ್ರೆ ನಿಮಗೆ 5 ಲಕ್ಷ ಅಮೌಂಟ್ ಸಿಗುತ್ತೆ. ನೀವು 520 ರೂಪಾಯಿನ ಪಾವತಿ ಮಾಡಿದ್ರೆ ನಿಮಗೆ ಬರೋಬ್ಬರಿ 10 ಲಕ್ಷ ಅಮೌಂಟ್ ಸಿಗುತ್ತೆ. ಇದನ್ನ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಇದು ಎಷ್ಟು ತಿಂಗಳಿಗೆ ಪಾವತಿ ಮಾಡಬೇಕು? ಪ್ರತಿ ತಿಂಗಳು ಪಾವತಿ ಮಾಡಬೇಕಾ? ಖಂಡಿತ ಇಲ್ಲ. ಒಂದು ವರ್ಷಕ್ಕೆ, ಒಂದು ವರ್ಷದ ಅವಧಿಗೆ ನೀವು 320 ರೂಪಾಯಿ ಕಟ್ಟಿದ್ರೆ ಸಾಕು, ನಿಮಗೆ 365 ದಿನಗಳ ಒಂದು ಇನ್ಸೂರೆನ್ಸ್ ನಿಮ್ಮ ಕೈಯಲ್ಲಿರುತ್ತೆ. ಹೇಗೆ ಅಂದ್ರೆ, ಒಂದು ಸರಿ ನೀವು ಪಾವತಿ ಮಾಡಿದ್ರೆ 320 ರೂಪಾಯಿನ 5 ಲಕ್ಷ ರೂಪಾಯಿನ ಒಂದು ಇನ್ಸೂರೆನ್ಸ್ ಸಿಗುತ್ತೆ. 520 ರೂಪಾಯಿನ ನೀವು ಪಾವತಿ ಮಾಡಿದ್ರೆ ನಿಮಗೆ 10 ಲಕ್ಷ ರೂಪಾಯಿನ ಇನ್ಸೂರೆನ್ಸ್ ಸಿಗುತ್ತೆ. ಅದು ಈಗ ಕೆಲವೊಂದು ಬದಲಾವಣೆ ಆಗಿರ್ಬೋದು, 520 ಇರ್ಬೋದು, ಇನ್ನೊಂದು ಸ್ವಲ್ಪ ಕೆಲವು ಅಮೌಂಟ್ ಜಾಸ್ತಿ ಆಗಿರ್ಬೋದು, 320 ಇರೋದು ಇನ್ನೊಂದು ಸ್ವಲ್ಪ ಜಾಸ್ತಿ ಇರ್ಬೋದು. ನೀವು ಎಕ್ಸಾಕ್ಟ್ ಮಾಹಿತಿನ ಆ ಅಮೌಂಟ್ ಕಟ್ಟೋದನ್ನ ನೀವು ಪೋಸ್ಟ್ ಆಫೀಸಲ್ಲಿ ಹೋಗಿ ಅಂಚೆ ಇಲಾಖೆಯಲ್ಲಿ ನೀವು ವಿಚಾರಿಸಿದ್ರೆ ನಿಮಗೆ ಪರಿಪೂರ್ಣವಾದ ಅಮೌಂಟ್ ಎಷ್ಟು ಕಟ್ಟಬೇಕಾಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ಈಗ ಮುಂದುವರಿದ ಭಾಗವಾಗಿ ಇದರ ಬೆನಿಫಿಟ್ ಏನು, ಇದನ್ನ ಯಾರೆಲ್ಲ ಮಾಡಿಸ್ಕೋಬಹುದು ಹೇಳ್ತೇನೆ. ಈ ಯೋಜನೆಗೆ 18 ವರ್ಷದಿಂದ 65 ವರ್ಷದ ಒಳಗಿನವರು ಎಲ್ಲರೂ ಕೂಡ ಮಾಡಿಸ್ಕೊಳ್ಬೋದು. ಇದು ಮಾಡಿಸ್ಕೊಳ್ಳೋಕ್ಕೆ ಪೋಸ್ಟ್ ಆಫೀಸ್ನ ಒಂದು ಅಕೌಂಟ್ ಇರಬೇಕು ನಿಮಗೆ.
Post office ಅಕೌಂಟ್ ಇದ್ರೆ ನೀವು ಈ ಯೋಜನೆಗೆ ಅರ್ಹರಾಗಿರ್ತೀರ. ಸೊ ಇದರ ಒಂದು ಅಮೌಂಟನ್ನ ಕಟ್ಟಿದ್ರೆ ನೀವು ಒಂದು ವರ್ಷದ ಅವಧಿಗೆ ಇದರ ಅಮೌಂಟು ಆಕ್ಟಿವ್ ಆಗಿರುತ್ತೆ, ನೀವು ಮತ್ತೆ ರಿನ್ಯೂವಲ್ನ ಮಾಡಬೇಕಾಗತ್ತೆ. ಸೊ ಈ ಯೋಜನೆಗೆ ನೀವು ಒಂದ್ಸರಿ ಪಾವತಿ ಮಾಡಿದ್ದಲ್ಲಿ ನಿಮಗೆ ಏನೆಲ್ಲ ಲಾಭಗಳು ಸಿಗ್ತವೆ ಇದರಲ್ಲಿ ಅಂದರೆ, ಒಂದು ಎಜುಕೇಷನ್ಗೆ, ನಿಮ್ಮ ಒಂದು ಮಕ್ಕಳ ಎಜುಕೇಷನ್ಗೆ ಅಮೌಂಟ್ ಬೇಕಾಗಿರುತ್ತೆ. ಈ ಇನ್ಸೂರೆನ್ಸ್ ಅನ್ನ ತಗೊಂಡಾದ ನಂತರ ನೀವು ಯಾವುದೋ ಒಂದು ಡಿಸೆಬಿಲಿಟಿನ ಹೊಂದುತ್ತೀರಾ, ನಿಮಗೆ ಕೆಲಸ ಮಾಡ್ಲಿಕ್ಕಾಗಲ್ಲ, ಅವಾಗ ನಿಮ್ಮ ಮಕ್ಕಳ ಎಜುಕೇಷನ್ಗೆ ಇನ್ಸೂರ್ ಅಮೌಂಟ್ ಏನಿರುತ್ತೆ ಅದರ 10% ಅಮೌಂಟ್ನ ನಿಮಗೆ ಕೊಡ್ತಾರೆ. ನೀವು 10 ಲಕ್ಷದ ಒಂದು ವಿಮೆನ ತಗೊಂಡಿದ್ದೀರಾ ಅಂದ್ರೆ 10% ಒಬ್ಬ ಮಗನಿಗೆ 1 ಲಕ್ಷ ರೂಪಾಯಿ, ಇಬ್ಬರು ಮಕ್ಕಳಿದ್ರೆ 2 ಲಕ್ಷ ರೂಪಾಯಿ. ಇದು ಎರಡು ಮಕ್ಕಳಿಗೆ ಅಷ್ಟೇ ಸಿಗುವಂತ ಒಂದು ಬೆನಿಫಿಟ್. ಅದಾದ ನಂತರ ನೀವು ಆಕ್ಸಿಡೆಂಟಲ್ ಡಿಸೆಬಿಲಿಟಿನ ಹೊಂದ್ತೀರಾ. ಆಕ್ಸಿಡೆಂಟ್ ಆಗಿ ನಿಮ್ಮ ಜೀವ ಉಳಿದಿದೆ, ಬಟ್ ಅಂಗವೈಫಲ್ಯತನ ಆಗಿದೆ, ಕಣ್ಣು ಕಾಲು ಈ ತರ ಕೆಲಸ ಮಾಡ್ಲಿಕ್ಕಾಗಲ್ಲ, ಪಾರ್ಷಿಯಲ್ ಡಿಸೆಬಿಲಿಟಿ ಆಗಿರುತ್ತೆ, ಪರ್ಮನೆಂಟ್ ಡಿಸೆಬಿಲಿಟಿ ಆಗಿರುತ್ತೆ. ಅದಕ್ಕೆ ಅದರದೇ ಆದಂತ ಅಮೌಂಟ್ಗಳನ್ನ ಕೂಡ ಅವರು ಪಾವತಿ ಮಾಡ್ತಾರೆ. ನೀವು ಪರ್ಮನೆಂಟ್ ಡಿಸೆಬಿಲಿಟಿ ಆಗಿದ್ದೀರಾ ಅಂತಂದ್ರೂ ಕೂಡ ನೀವು ನಿಮ್ಮ ಒಂದು ಇನ್ಸೂರ್ ಅಮೌಂಟ್ ಏನಿರುತ್ತೆ ಅದನ್ನು ನಿಮಗೆ ಪಾವತಿನ ಮಾಡ್ತಾರೆ. ಆಮೇಲೆ ಮುಂದುವರಿದ ಒಂದು ಭಾಗವಾಗಿ ನೀವು ಆಕ್ಸಿಡೆಂಟ್ ಆದ ತಕ್ಷಣ ನಿಮ್ಮ ಹಾಸ್ಪಿಟಲ್ಗೆ ಅಡ್ಮಿಟ್ ಆದರೆ ಅದರ ಖರ್ಚು ಕೂಡ, ಅಡ್ಮಿಟ್ ಆಗಿರ್ತೀರಲ್ವಾ, ಅಡ್ಮಿಟ್ ಆದ ನಂತರ ಅದರ ಖರ್ಚು ಮತ್ತು ನಿಮ್ಮ ಫ್ಯಾಮಿಲಿ, ನೀವೆಲ್ಲಾದ್ರೂ ದೂರದಲ್ಲಿ ನೀವು ಆಕ್ಸಿಡೆಂಟ್ ಆಗಿ ಅಡ್ಮಿಟ್ ಆಗಿದ್ರೆ ಅವರಿಗೆ ನೋಡ್ಲಿಕ್ಕೆ ಬರೋದಿಕ್ಕೆ ಅದರ ಖರ್ಚು ಮ್ಯಾಕ್ಸಿಮಮ್ 25,000ದವರೆಗೂ ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕೂಡ ಕೊಡ್ತಾರೆ. ನೋಡಿ ಎಷ್ಟು ಒಳ್ಳೆ ಬೆನಿಫಿಟ್ ಇದೆ. ನಿಮಗೆ ಹಣವನ್ನ ಪಾವತಿ ಮಾಡ್ತಾರೆ ಹಾಸ್ಪಿಟಲ್ಗೆ, ಅದ್ರ ಜೊತೆ ನಿಮ್ಮ ಫ್ಯಾಮಿಲಿ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಬರ್ತಾರಲ್ವಾ, ಕಾರು ಏನಾದ್ರೂ ಒಂದು ವೆಹಿಕಲ್ ಮಾಡ್ಕೊಂಡು ಅದರ ಹಣವನ್ನು ಕೂಡ ಇವರು ಪಾವತಿ ಮಾಡ್ತಾರೆ. ಒಂದು 0 to 150 kilometre ಅಂತ ಮೆನ್ಷನ್ ಮಾಡಿದ್ದಾರೆ. ನೀವು 150 ಕಿಲೋಮೀಟರ್ ದೂರ ಯಾವುದು ಕಡಿಮೆ ಇರುತ್ತೆ ಅದು 25,000 ಅಮೌಂಟ್ ಅಂದ್ರೆ 25,000 ಅಮೌಂಟ್ ಕೊಡ್ತಾರೆ. ಇಲ್ಲ ಅಂದ್ರೆ ನೀವು ಜಾಸ್ತಿ ದೂರದಿಂದ ನೀವು ಪಾವತಿ ಜರ್ನಿ ಮಾಡಿದ್ದೀರಾ ಅಂದ್ರೆ, ಬಂದಿದ್ದೀರಾ ಅಂದ್ರೆ ನಿಮಗೆ 25,000 ಅಮೌಂಟ್ನ ಕೊಡ್ತಾರೆ. ನೀವು ಇಲ್ಲ ಹತ್ತಿರದಿಂದ ಬಂದಿದ್ದೀರಾ ಅಂದ್ರೆ 5,000 10,000 ಖರ್ಚಾಗಿದೆ ಅಂದ್ರೆ ಆ 10,000 ರೂಪಾಯಿನ ಕೊಡ್ತಾರೆ. ಯಾವುದು ಕಡಿಮೆ ಇರುತ್ತೆ ಆ ಅಮೌಂಟನ್ನ ಕೊಡ್ತಾರೆ. ಸೊ ಇದು ಒಂದು. ಆಮೇಲೆ ನಿಮಗೆ ಪಾರ್ಷಿಯಲ್ ಡಿಸಬಿಲಿಟಿ ಆಗಿದೆ, ಅದಕ್ಕೂ ಕೂಡ ಹಣ ಕೊಡ್ತಾರೆ. ಆಮೇಲೆ ಮರಣ ಹೊಂದಿದಂಥ ಸಮಯದಲ್ಲಿ ಒಂದು ಫೆನರಲ್ಗೆ ಅದಕ್ಕೂ ಕೂಡ ಹಣವನ್ನು ಕೂಡ ಕೊಡುವಂತ ಒಂದು ಫೆಸಿಲಿಟಿನ ಮಾಡಿದ್ದಾರೆ. ಇದೆಲ್ಲ ಮಾಹಿತಿನ ನೀವು ಕೂಡ ನೋಡ್ಬೋದು. ನಾನು ಅದರ ಲಿಂಕ್ನು ಕೂಡ ಇದರಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ನೀವು ಅದು ಕ್ಲಿಕ್ ಮಾಡಿಬಿಟ್ಟು ಅವ್ರದ್ದೇ ಆದಂಥ ವೆಬ್ಸೈಟಲ್ಲಿ ನೋಡಿ. ಆಮೇಲೆ ಇದರಲ್ಲಿ ಯಾರಿಗೆಲ್ಲ ಇದಕ್ಕೆ ಅಮೌಂಟ್ ಸಿಗುತ್ತೆ, ಇದರ ಇನ್ಶೂರೆನ್ಸ್ ಇದು ಮಾಡಿಸಿದ ನಂತರ ಎಲ್ಲಾ ತರದ ಮರಣ ಹೊಂದಿದ್ದಕ್ಕೆ ಸಿಗುತ್ತಾ? ಖಂಡಿತ ಇಲ್ಲ. ಇದು ಪ್ಯೂರ್ಲಿ ಆಕ್ಸಿಡೆಂಟಲ್ ಬೆನಿಫಿಟ್ ಅಂತ ಮಾಡಿದ್ದಾರೆ. ನೀವು ಕಟ್ಟಡ ಕಾರ್ಮಿಕರಾಗಿರ್ತೀರ, ಕಟ್ಟಡದ ಮೇಲಿಂದ ಬೀಳ್ತೀರಾ, ಆಗ ಏನಾದರೂ ಒಂದು ಡಿಸಬಿಲಿಟಿ ಆದರೆ ಮರಣ ಹೊಂದಿದಂಥ ಸಂದರ್ಭದಲ್ಲಿ ಸಿಗುವಂಥ ಒಂದು ಹಣ. ಇದು ಎಲ್ಲ ಥರದ ಒಂದು ಸಾವುಗಳಿಗೆ ಸಂಭವಿಸಿದ್ದಲ್ಲ, ಪ್ಯೂರ್ಲಿ ಆಕ್ಸಿಡೆಂಟಲ್ ಬೆನಿಫಿಟ್ ಅಂತ ಹೇಳ್ಬೋದು. ಆಮೇಲೆ ಯಾರಿಗೆಲ್ಲ ಇದು ಸಿಗಲ್ಲ ಅಂತಂದ್ರೆ ಈ ವಾರಲ್ಲಿರುವಂಥವ್ರಿಗೆ, ಮಿಲಿಟ್ರಿಯಲ್ಲಿರುವಂಥವ್ರಿಗೆ, ಆಮೇಲೆ ಸೂಸೈಡ್ ಮಾಡ್ಕೊಂಡ್ರೆ, ಇಲ್ಲಿಗಲ್ ಆಕ್ಟಿವಿಟೀಸ್ ಇರುವಂಥವ್ರಿಗೆ, ಒಂದು ಬ್ಯಾಕ್ಟೀರಿಯಸ್ ಇನ್ಫೆಕ್ಷನ್ ಆದಂಥವ್ರಿಗೆ, ಒಂದು ಕಾಯಿಲೆಗಳು, ಇಂಥ ಕಾಯಿಲೆಗಳು ಇರುವಂಥ ಒಂದು ಅವರಿಗೆ ಈ ಹಣ ಸಿಗೋದಿಲ್ಲ. ಇದನ್ನ ಬಿಟ್ಟು ಬೇರೆ ತರದ ಒಂದು ಏನು ಆಕ್ಸಿಡೆಂಟಲ್ ಬೆನಿಫಿಟ್ ಇದೆ, ಕಾರ್ ಆಕ್ಸಿಡೆಂಟ್ ಆಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಈ ತರ ಆಕ್ಸಿಡೆಂಟಲ್ ಸಿಗುವಂತ ಒಂದು ಬೆನಿಫಿಟ್. ನೀವು ಇದ್ರ ಹೆಚ್ಚಿನ ಮಾಹಿತಿಗಾಗಿ ಆ ಒಂದು ಅಂಚೆ ಕಚೇರಿಗೆ ಹೋಗಿ ಅವ್ರ ಹತ್ರ ವಿಚಾರಿಸಿ ಈ ಯೋಜನೆನ ಪಡೆದುಕೊಳ್ಳಿ. ಈ ಯೋಜನೆಯ ಲಾಭ ತುಂಬಾ ಜನಕ್ಕಾಗುತ್ತೆ. ಯಾಕೆಂದ್ರೆ ಒಂದು ಚಿಕ್ಕ ಅಮೌಂಟಿಗೆ ಒಂದು ದೊಡ್ಡ ಅಮೌಂಟ್ ಸಿಗುವಂತ ಒಂದು ಒಳ್ಳೆ ಯೋಜನೆ ಒಂದು ನಮ್ಮ ಪೋಸ್ಟ್ ಆಫೀಸ್ನಲ್ಲಿದೆ. ನೀವು ಯಾರೆಲ್ಲ ಇದನ್ನ ತಿಳಿದುಕೊಂಡಿಲ್ಲ, ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಹಿಂದೆ ವಿಚಾರಿಸ್ಕೊಳ್ಳಿ, ವಿಚಾರಿಸಿ ಈ ಯೋಜನೆಯನ್ನ ಲಾಭವನ್ನ ಪಡೆದುಕೊಳ್ಳಿ. ನಾನು ಹೇಳಿರುವಂತ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಇದನ್ನ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಈ ತರ ಹೆಚ್ಚು ಮಾಹಿತಿಗಳನ್ನ ಮಾಡಲಿಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.